ತೆರೇಸಮ್ಮ ಡಿಸೋಸ ಅಂದರೆ ನನ್ನ ತಾಯಿ. ಗಬ್ಬ ನನ್ನ ಮಗ. ರೊಟ್ಟಿ ಚಟ್ನಿ ಹ್ಞೂ ಇಷ್ಟ ಇಲ್ಲ. ಝೀರೋ. ಗುರುಗಳ ಫೋಟೋ. ನನ್ನ ತಾಯಿಯ ಜ ನನ್ನ ತಾಯಿ ಎಲ್ಲಿರ್ತಾರೋ ಅಲ್ಲಿ ಇರುವಂಥದ್ದು ನನಗೆ ತುಂಬ ಇಷ್ಟ. ಓ ಓ ಓ ಓ ರವಿಚಂದ್ರನ್. ಬಿಳಿ. ಮರೆಯಲಾಗದ ವ್ಯಕ್ತಿ ಮಿನುಗುತಾರೆ Kalpana. ಎಲ್ಲರನ್ನೂ ಕ್ಷಮಿಸುವಂಥ ಗುಣ ಇದೆ ನನಗೆ, ಹಾಗಾಗಿ ಅದು ಇಷ್ಟ, ಕ್ಷಮೆ. ಹ್ಮ್ ಇದನ್ನ ಮಾತ್ರ ತುಂಬ ಇದೆ. ನಾನೇನಾದರೂ ಮುಖ್ಯಮಂತ್ರಿ ಆಗಿದ್ರೆ ಮೊದಲು ಕುಡಿಯೋದನ್ನು ನಿಲ್ಲಿಸ್ಬಿಡ್ತೀನಿ. ಹ್ಞೂ ಗಂಡು ಹೆಣ್ಣಿಗೆ ತಾಳಿ ಕಟ್ತಾರೆ, ನಾನು ಹಾಗೆ ಮಾಡಲ್ಲ. ಹೆಣ್ಣೆ ಗಂಡಿಗೆ ತಾಳಿ ಕಟ್ಟೋ ಹಾಗೆ ರೂಲ್ಸ್ ತರ್ತೀನಿ. ಅಯ್ಯೋ, ಎರಡೂ ಮುಖ್ಯ ರೀ. ನನ್ನ ಮಗ, ನನ್ನ ಮಗನೇ ಇಲ್ಲ, ಯಾರಿಗೂ ಶೇರ್ ಮಾಡಲ್ಲ. ಹದಿನೈದು ರೂಪಾಯಿ ಚಿಂದೋಡಿ ಶಂಬಣ್ಣ ಕೊಟ್ಟರು ಒಂದು ಡ್ಯಾನ್ಸಿಗೆ ನನಗೆ ಹದಿನೈದು ರೂಪಾಯಿ. ಅಪ್ಪಾಜಿ ಹತ್ರನಾ? ಇಲ್ಲ, ಕದಿಯೋ ಸ್ವಭಾವ ಇಲ್ಲ. ಅದು ಪರ್ವ. ಇನ್ಸ್ಟಾಗ್ರಾಮ್ ಭಾಳ ನೋಡ್ತೀನಿ ನಾನು, ಆದರೆ ಯಾವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಚೆನ್ನಾಗಿದ್ದೀರಾ, ಹೇಗಿದ್ದೀರಾ? ಹಾಡು ಅಂತ ಬಂದರೆ, ಹಾಡು ಹಳೆಯದಾದರೆ ನೋವು ಭಾವನವೈ ನವೀನ. ಅದು ನಟ ಬಂದು ಸುದೀಪ್, ನಟಿ ಮಿನುಗುತಾರೆ ಬಿಟ್ರೆ ಇನ್ಯಾರು ಇಷ್ಟ ಇಲ್ಲ ನನಗೆ. ಇದು ನೀವು ಕೇಳಿಬಿಟ್ರೆ ಹೇಗಪ್ಪ ಹೇಳೋದು? ಎಸ್ ಎಲ್ ಎನ್ ಸ್ವಾಮಿಯವರು ಹೇಳಿದ್ರು ನನಗೆ, ನೀನು ಪ್ರಬುದ್ಧವಾದಂಥ ಕಲಾವಿದೆ, ಏನೇನೋ ಮಾಡೋಕ್ಕೋಗಿ ಯಾರ್ಯಾರನ್ನೋ ಹೊಸಬ್ರನ್ನ ಸೇರಿಸ್ಕೊಂಡು ಆ ಕೆಲಸವನ್ನು ನೀನು ಮಾಡಬೇಡ, ಒಳ್ಳೆಯ ಕಲಾವಿದ್ರ ಜೊತೆ ಪಾತ್ರ ಮಾಡು ಅಂತ. ತುಂಬ ಇಷ್ಟ. ನನ್ನ ಎಲ್ಲ ನನ್ನ ಜೊತೆ ಕೆಲಸ ಮಾಡಿದಂಥ ಸಿಬ್ಬಂದಿ ವರ್ಗ ಎಲ್ಲರಿಗೂ ಕೂಡ ಹಂಚೋದನ್ನ ಪ್ರಯತ್ನ ಮಾಡ್ತೀನಿ. ನನ್ನೊಳಗಿನ ನಾನು ಅಂತ ಬರೀತೀನಿ.